ಎಲ್ಲರ ಏನು ಆಕ್ಸಿಡೆಂಟ್ ಆದ್ರೆ ಅಲ್ಲಿ ಹೋಗ್ಬೇಕು ಅಥವಾ ಏನ್ ಮಾಡ್ಬೇಕು?
ಅಲ್ಲಿ ಹೋಗ್ಬೇಕು ಸರ್.
ಹಾಂ ರೀ.
ಕೇಸು ಹಾಕ್ಬೇಕು ಸರ್.
ಹಾಂ ರೀ.
ಎರಡು ಎರಡು ಮಾಡ್ಬೇಕು.
ಇವ್ರಿಗೆಲ್ಲ ರೋಡ್ನ್ಯಾಗ ನಿಲ್ಲಿಸಿ, ಹೈವೇ ರೋಡ್ ಮ್ಯಾಗ ನಿಲ್ಬೋದ್ರಿ? ಹೈವೇ ರೋಡ್ ನಿಲ್ಬೋದ? ಹೈವೇ ಒಳಗ ನೀವು ಗಾಡಿ ಹಿಡಿದ್ರ ರೂಲ್ಸ್ ಐತನ್ರಿ?
ನಾಗಡಿಯಿಂದ ಮಾಡ್ಯಾರ ಸರ್ ಆದೇಶ ಸರ್, ಕೇಸ್ ಆಗತ್ತೆ ಸರ್.
ಏನ್ರಿ?
ನಾಗಡಿಯಿಂದ ಆದೇಶ ಮಾಡಿ ಮಾಡ್ಯಾರ ಸರ್ ಕೇಸ್ ಆಗಾಕ.
ಆದರೆ ಹೈವೇದಾಗ ಗಾಡಿಗಳು ಹಿಡಿಬೋದು ಹೈವೇ ರೋಡ್ಗೆ?
ಹಾ, ಮತ್ತೆ ಹೈವೇ ಗಾಡಿ ಸರ್.
ಅಲ್ರಿ, ಏನಾದ್ರ ಅಚಾನಕ್ ಏನಾದ್ರ ಆಕ್ಸಿಡೆಂಟ್ ಆದ ಅದಕ್ಕೆ ಜವಾಬ್ದಾರಿ ಯಾರು?
ಹೋಗ್ತಾರೆ ಸರ್, ಹೋಗ್ತೀವಿ.
ಎಲ್ಲಿ ಹೋಗ್ತೀರಿ?
ಏಷಿಯಂಟ್ ಅದಿಲ್ಲ.
ಅಲ್ರಿ, ಅದು ಆಕ್ಸಿಡೆಂಟ್ ಆದಲ್ಲಿ ಅಂತ ನಿಮ್ದು ಗಾಡಿ ಎಲ್ಲಿ ಕಾಣಂಗಿಲ್ಲ ನಮ್ಗ. ನೀವ್ ಏನೈತ್ರಿ, ಬರೀ ರೋಡ್ನ್ಯಾಗ ಏನೈತ್ಲ, ಎಲ್ಲಿ ಏನು ಗಾಡಿಗಳು ಹಿಡಿದು ರೊಕ್ಕ ತಗೊಳ್ಳೋದು ಇದು ಒಂದೇ ಬಿಟ್ರೆ ಬೇರೆ ಏನೂ ಇಲ್ಲ ಕೆಲಸ ನಿಮ್ಮ ಹೈವೇ ಪೆಟ್ರೋಲ್ ಇದಂಗದವ್ರು.
ಯಾವ ನ್ಯೂಸ್ ಸರ್?
ಯಾರ್ರಿ? ನಾವು ಸಾರ್ವಜನಿಕರು, ನ್ಯೂಸ್ದವ್ರಲ್ಲ.
ನಮ್ಮ ಸಾಹೇಬ್ರಿಗೆ ಮಾತಾಡ್ತಾರೆ.
ನಿಮ್ ಸಾಹೇಬ್ರು ಕೂಡ ನಾವ್ಯಾಕೆ ಮಾತಾಡೋಣ್ರಿ?
ನೀವ ನಿಂತಿದ್ದೀರಲ್ಲ ಇಲ್ಲಿ, ಸಾಹೇಬ್ರು ನಿಂತಿದ್ರ.
ನೀವು ಕೇಳತ್ತೀವಿ ನಾವು.
ಸಾಹೇಬ್ರು ನಿಂತ್ರ ಸಾಹೇಬ್ರನ್ನ ಕೇಳ್ತಿದ್ರೆ, ನೀವು ನಿಂತಿದ್ರಲ್ಲ, ನಿಮ್ಮನ್ನ ಕೇಳತ್ತೀರ ಸರ್.
ಹೈವೇ ಪೆಟ್ರೋಲ್ ಕೆಲಸ ಏನ್ರಿ? ಗಾಡಿ ಹಿಡಿಯೋ ಕೆಲಸನ?
ಹೊಡ್ಕೋರಿ, ಹೊಡ್ಕೋರಿ, ನಮ್ದೇನ ಹೊಡ್ಕೋರಿ ಸಾಹೇಬ್ರ, ಹೊಡ್ಕೋರಿ. ಏನೇನದ ಏನಿದೆ ಅದ್ರ ಏನು ನಾವೇನ್ ತಪ್ಪು ಮಾಡಿದ್ವಿ?
ನೀವು ತಪ್ಪು ಮಾಡತ್ತಿರ್ತ ನಾವು ಹೇಳತ್ತಿಲ್ಲ.
ಸರ್, ನಮ್ಮ ಸರ್ ಉಪರಾಟಿ ಏನ ಸರ್? ಯಾರೋ ಬಂದಾರ ಸರ್, ಯಾವ ನ್ಯೂಸ್ ಅಂತ ಕೇಳಿದ್ರೆ ಸರ್, ಅವ್ರಿಗೆ ಹೇಳಕ್ಕೆ ಸರ್. ಮತ್ತೆ ನೀವು ಯಾರು
KRS party ಅವ್ರ ಅಂತ ಹೇಳ್ರಿ, KRS party ಅವ್ರು ಬಂದಾರ ಅಂತ ಹೇಳ್ರಿ.
KRS party ಅವ್ರ ಸರ್.
KRS party ಅಂತಾರೆ ಸರ್. ಅವ್ರು ಬಂದು ಅವ್ರು ಇದೇ ಮಾಡೋದು, ಯಾರು ಕೇಸ್ ಹಾಕಿದಾರೋ ಮತ್ತೆ ಇಲ್ಲಿ ಯಾಕೆ ಮಾಡೋದು, ಏನ್ ತಪ್ಪು ಸರ್?
ನಾವು ಪಾಟೀಲ್ ಅಂತ ಹೇಳಿ ಸರ್, ಜಿಲ್ಲಾಧ್ಯಕ್ಷರು ಸರ್, ಬೆಳಗಾವಿ ಜಿಲ್ಲಾಧ್ಯಕ್ಷರು KRS party sir. ಅಲ್ಲಲ್ಲ ಸರ್, ನಾನು ಬೆಳಗಾವಿ ಜಿಲ್ಲಾಧ್ಯಕ್ಷ, ಬೆಳಗಾವಿ ಉತ್ತರ ಈ ಕಡೆ. ನಮ್ದು ಮೊದಲ ಜಿಲ್ಲಾ ದೊಡ್ಡದಿತ್ತು, ಎರಡು ಜಿಲ್ಲಾ ಮಾಡಿ ಚಿಕ್ಕೋಡಿ, ಬೆಳಗಾವಿ ಉತ್ತರ. ನಾನು ಹೈವೇ ಪೆಟ್ರೋಲಿಂಗ್ ಸರ್, ಯಾವತ್ತೂ ನೋಡ್ತೀವಿ, ಬರೇ ಕೇಸ್ ಹಾಕೋದು, ಯಾವ್ದಾರ ಗಾಡಿ ನಿಲ್ಸೋದು, ದುಡ್ಡು ತಗೊಳ್ಳೋದು, ಈ ರೀತಿ ಭಾಳ ಮಾಡ್ತಾರೆ. ಈಗ ಲಾಸ್ಟ್ ಟೈಮ್ ನಾವು ಇಲ್ಲಿ ನಮ್ಗೆ ಇದು ಯಮಕನಮರಡಿ, ಯಾವ್ದು ಗಾಡಿ ಯಮಕನಮರಡಿ ಸರ್, ವಿನೋದ್ ಪಾಟೀಲ್ ಅಂತ ಹೇಳಿ. ಹ್ಞೂ ಸರ್. ಹಾಂ ಸರ್.